ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೆಸಿಲ್ ಡಿಸೋಜ. ನೀವು ಇಲ್ಲಿ ತನಕ ಟಿವಿ ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಇಡಿ ಬೇಟೆ ಬಹಳ ಜೋರಾಗಿದೆ. ಜಾರ್ಖಂಡ್ ಸಿಎಂ hemantsoren ಮನೆ ಬಾಗಿಲು ಇಡಿ ತಟ್ಟದ ಕೂಡಲೇ ಹೇಮಂತ್ ಸೋರೆನ್ಗಿಂತ ಹೆಚ್ಚು arvindkejriwal ಹಾರ್ಟ್ ಬೀಟ್ ಜೋರಾಗಿದೆ. arvindkejriwal ಇಡಿಯಿಂದ ತಪ್ಪಿಸ್ಕೊಳ್ಳೋಕೆ ಇನ್ನು ಓಡ್ತಾನೆ ಇದ್ದಾರೆ. ಆದ್ರೆ ಎಷ್ಟು ಅಂತ ಓಡೋಕ್ಕಾಗುತ್ತೆ? ಸಾಕಾಗಿ ಕೊನೆಗೆ ನಿಲ್ಲಲೇಬೇಕಲ್ಲ. ಮೊದಲು ಇಡಿ ಒಂಥರ ಟೆಸ್ಟ್ ಮ್ಯಾಚ್ ಆಡ್ತಿತ್ತು, ಈಗ ಒನ್ ಡೇ ಶುರು ಮಾಡ್ಕೊಂಡಿದೆ. ಕೆಲವೇ ದಿನಗಳಲ್ಲಿ ಟಿ ಟ್ವೆಂಟಿ ಕೂಡ ಶುರು ಮಾಡಿಕೊಳ್ಳುತ್ತೆ. ಇಡಿ ಒಂಥರ ಹೊಡಿಬಡಿ ಆಟ ಆಡ್ತಾ ಇದೆ. ದಿನಾಲು ಒಂದಲ್ಲ ಒಂದು ಭ್ರಷ್ಟ ತಿಮಿಂಗಿಲಗಳು ಇಡಿ ಬಲೆಗೆ ಬೀಳ್ತಾನೆ ಇದೆ. ಹಾಗೆ ಕೇಜ್ರಿವಾಲ್ಗೂ ಕೂಡ ಇಡಿ ಸಮನ್ಸ್ ಜಾರಿ ಆಗ್ತಾನೆ ಇದೆ. ಇದು ಇಡೀ ದೇಶಕ್ಕೆ ಗೊತ್ತು. ಈಗ ಕೇಜ್ರಿವಾಲ್ಗೆ ಎರಡು ಆಯ್ಕೆ ಇದೆ. ಒಂದು ಸಮನ್ಸ್ ತಕೊಂಡು ವಿಚಾರಣೆಗೆ ಹಾಜರಾಗೋದು, ಮತ್ತೆ ಇನ್ನೊಂದು ಪ್ರತಿ ಬಾರಿ ಮಾಡಿದಂತೆ ನಾಟಕ ಮಾಡಿ ತಪ್ಪಿಸ್ಕೊಳ್ಳೋದು. ನವೆಂಬರ್ ಎರಡನೆಯ ತಾರೀಕು ಕೇಜ್ರಿವಾಲ್ಗೆ ಮೊದಲ ಸಮನ್ಸ್ ಜಾರಿ ಆಗುತ್ತೆ. ಆಗ ನನ್ಗೆ ವಿಧಾನಸಭಾ ಎಲೆಕ್ಷನ್ನ ತಯಾರಿ ಇದೆ ಅಂತ ಕಾರಣ ಕೊಟ್ಟು ಜಾರಿಕೊಂಡ್ರು. ಇಪ್ಪತ್ತೆರಡನೇ ಡಿಸೆಂಬರ್ಗೆ ಎರಡನೇ ಸಮನ್ಸ್ ಬಂತು. ಆಗ ಆರೋಗ್ಯ ಸಮಸ್ಯೆ, ಉಪಾಸನ ಮಾಡೋಕೆ ಅಂತ ಹೇಳಿ ಪಂಜಾಬ್ಗೆ ಓಡಿದ್ರು. ಪಂಜಾಬ್ನಲ್ಲೂ ಅವರದ್ದೇ ಸಿಎಂ ಭಗವಂತ್ ಸಿಂಗ್ ಮನಮೋಹನ್ ಸಿಂಗ್ ರೀತಿಯಲ್ಲೇ ರಿಮೋಟ್ ಕಂಟ್ರೋಲ್ ಆಗಿ ಕೆಲಸ ಮಾಡ್ತಾನೆ ಇದ್ದಾರೆ. ಪಂಜಾಬ್ನ ಸೀಕ್ರೆಟ್ ಸರ್ವಿಸಸ್ ಇಂದ ಹಿಡಿದು ಎಲ್ಲಾ police ಪಡೆ, ಕಮಾಂಡೋ ಪಡೆಗಳು ಇವರ ಕಂಟ್ರೋಲ್ ಅಲ್ಲೇ ಇದೆ. ಹಾಗಾಗಿ ಅಲ್ಲಿ ರಕ್ಷಣೆ ಸಿಕ್ಕೇ ಸಿಗುತ್ತೆ. ಇನ್ನು ಮೂರನೇ ಸಮನ್ಸ್ ಜಾನ್ವರಿ ಮೂರನೇ ತಾರೀಕಿಗೆ ಬಂತು. ಆಗ ಕೇಜ್ರಿವಾಲ್ ಆ ಸಮನ್ಸ್ ಇಲ್ಲೀಗಲ್ ಅಂತ ಹೇಳಿದ್ರು. ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ಭಾಗವಹಿಸ್ತೀನಿ ಅಂತ ಕಾರಣ ಕೊಟ್ರು. ಹಿಂದೆ ರಿಪಬ್ಲಿಕ್ ಡೇ ಪರೇಡ್ ಅಲ್ಲಿ ರಾಷ್ಟ್ರಗೀತೆಗೆ ಎದ್ದು ನಿಲ್ಲೋಕೆ ಆಗದ ಕೇಜ್ರಿವಾಲ್ ಈ ಸಲ ಭಾರಿ ಗೌರವ ತೋರ್ಸಿದ್ರು. ಎಲ್ಲದಕ್ಕೂ ಕಾರಣ ಈ ಇಡಿನೇ. ನಾಲ್ಕನೇ ಸಮನ್ಸ್ ಜಾನ್ವರಿ ಹದಿನೆಂಟಕ್ಕೆ ಬಂದಿದೆ. ಆಗ ನನ್ಗೆ ಲೋಕಸಭಾ ಚುನಾವಣೆ ತಯಾರಿ ಇದೆ, ಸಮಯ ಇಲ್ಲ ಅಂತ ಗೋವಾಗೆ ಹಾರಿ ಹೋಗ್ತಾರೆ. ಈಗ ಐದನೇ ಸಮನ್ಸ್ ಬಂದಿದೆ. ಈ ಬಾರಿ ಕೂಡ ಕೇಜ್ರಿವಾಲ್ ಇಡಿಯ ತಾಳ್ಮೆ ಪರೀಕ್ಷೆ ಮಾಡ್ತಾ ಇದ್ದಾರೆ. ಇಡಿ ಮೂರು ಬಾರಿ ಸಮನ್ಸ್ ಕಳಿಸಿದ ನಂತರ ವಾರೆಂಟ್ ಕೂಡ ಇಶ್ಯೂ ಮಾಡಬಹುದು, ಅರೆಸ್ಟ್ ಮಾಡಬಹುದು ಅಂತ ಕಾನೂನಿನಲ್ಲಿದೆ. ಐದನೇ ಸಮನ್ಸ್ನಲ್ಲಿ ಫೆಬ್ರವರಿ ಎರಡನೆಯ ತಾರೀಕು ಇಡಿ ಮುಂದೆ ಹಾಜರಾಗಬೇಕು ಅಂತ ಆದೇಶ ಬಂದಿದೆ. ಒಬ್ಬ ಸಂವಿಧಾನಿಕ ಸ್ಥಾನದಲ್ಲಿರುವ ವ್ಯಕ್ತಿ, ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಸಿಎಂ ಆದ ವ್ಯಕ್ತಿ ಸಂವಿಧಾನವನ್ನೇ ತಮಾಷೆ ಮಾಡ್ತಾನೆ. ಹಾಗೆ ಇಡಿ ಅಂತಹ ಸಂವಿಧಾನಿಕ ಸಂಸ್ಥೆಗಳನ್ನ ಅವಮಾನಿಸ್ತಾ ಇದ್ದಾರೆ, ಅವುಗಳನ್ನ ಕಡೆಯಾಗಿ ಕಾಣ್ತಾ ಇದ್ದಾರೆ. arvindkejriwal ಒಬ್ಬ ಜಾರಿಕೊಳ್ಳುವ ಮನುಷ್ಯ. ಯಾವ್ದಾದ್ರೂ ಕಾರಣವನ್ನ ಹುಡುಕಿ ಇಟ್ಕೊಂಡಿರ್ತಾರೆ.
ಈಗ ಇಡಿಗೆ ಒಂದು ಚಾಲೆಂಜ್ ಅನ್ನ ಹಾಕಿದ್ದಾರೆ. ತಮ್ಮ ಸ್ನೇಹಿತ ಪಂಜಾಬ್ ಸಿಎಂ ಭಗವಂತ್ ಸಿಂಗ್ ಮನ್ ಜೊತೆ ಬಿಜೆಪಿ ಹೆಡ್ಕ್ವಾರ್ಟರ್ಸ್ ನಲ್ಲಿ ಪ್ರೊಟೆಸ್ಟ್ ಮಾಡ್ತೀನಿ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಅದು ಕೂಡ ಇಡಿ ವಿಚಾರಣೆಗೆ ಕರೆದ ದಿನವೇ. ಈ ಪ್ರತಿಭಟನೆಗೆ ಕಾರಣ ಚಂಡೀಗಢನ ಚುನಾವಣೆಯಲ್ಲಿ ಬಿಜೆಪಿ ಪ್ರಜಾಪ್ರಭುತ್ವದ ಹತ್ಯೆ ಮಾಡಿದೆ, ಅದಕ್ಕೆ ಪ್ರತಿಭಟನೆ ಅಂತ ಹೇಳ್ತಾ ಇದೆ. ಚಂಡೀಗಢದ ಮೇಯರ್ ಎಲೆಕ್ಷನ್ ಸಲುವಾಗಿ ಡೆಲ್ಲಿಯಲ್ಲಿ ಯಾಕೆ ಪ್ರತಿಭಟನೆ ಮಾಡ್ಬೇಕು? ಚಂಡೀಗಢದಲ್ಲೇ ಮಾಡ್ಬೋದಿತ್ತಲ್ವಾ? ಇಡಿ ಒಂದು ಸಂವಿಧಾನಿಕ ಭಾಗ ಆದ್ರೂ ಕೂಡ ಕೇಜ್ರಿವಾಲ್ ಇಡಿ ಕೊಟ್ಟ ಸಮನ್ಸ್ ಅನ್ನ ಇಲ್ಲಿಗಲ್ ಅಂತ ಹೇಳ್ತಾರೆ. ಬಟ್ ಇಡಿ ಮುಂದೆ ಹೋಗಿ ವಿಚಾರಣೆಗೆ ಎದುರಿಸುವಕ್ಕೆ ತಯಾರಿಲ್ಲ. ಯಾಕಂದ್ರೆ ಇಡಿ ಮುಂದೆ ಕೂತ್ರೆ ವಿಚಾರಣೆ ವಿಡಿಯೋಗ್ರಾಫ್ ಆಗುತ್ತೆ. ಅಲ್ಲೇನಾದ್ರೂ ಗಲಾಟೆ ಮಾಡಿದ್ರೆ ಕ್ರಿಮಿನಲ್ ಕೇಸ್ ಕೂಡ ಬೀಳುತ್ತೆ. ಇನ್ ಕೇಸ್ ವಿಚಾರಣೆಗೆ ಸಹಕರಿಸ್ಲಿಲ್ಲ ಅಂದ್ರೆ ಅರೆಸ್ಟ್ ಕೂಡ ಮಾಡಬಹುದು. ಇಡಿ ಕೇಳುವ ಪ್ರಶ್ನೆಗೆ ಉತ್ತರ ಕೊಡಕ್ಕೆ ಕೇಜ್ರಿವಾಲ್ ಬಳಿ ಉತ್ತರ ಕೂಡ ಇಲ್ಲ. ಅದಕ್ಕೆ ವಿಚಾರಣೆಗೆ ಹೋದ್ರೆ ಅರೆಸ್ಟ್ ಆಗೋದು ಪಕ್ಕ. ಅದರ ಜೊತೆಗೆ ಕೇಜ್ರಿವಾಲ political ಕರಿಯರ್ ಕೂಡ ಖತಮ್. ಎಲೆಕ್ಷನ್ ಕಮಿಷನ್ ಪೂರ್ತಿ ಆಮ್ ಆದ್ಮಿ ಪಕ್ಷವನ್ನೇ ಕಿತ್ತು ಹಾಕಬಹುದು ಕೂಡ. ಭ್ರಷ್ಟಾಚಾರದ ವಿರುದ್ಧ ಹೋರಾಡೋಕೆ ಅಂತ ಹುಟ್ಟಿಕೊಂಡ ಪಕ್ಷ ಅದೇ ಭ್ರಷ್ಟಾಚಾರದಿಂದ ಸರ್ವನಾಶ ಆದ್ರೆ ಅದಕ್ಕಿಂತ ದುರಂತ ಬೇರೆ ಏನೂ ಇಲ್ಲ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.